Our hearts beat to the city streets. We began to feel the fire. We rise like tall buildings
ನಾನು ಅವ್ರಿಗೆ ಕೊಟ್ಟರೆ ಅಲ್ಲಿ ಲೇಟ್ ಆಗ್ತದೆ ಅಂತ ಹೇಳಿ ನಿಮ್ಗೆ ಕೊಟ್ಟೆ.
The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be.
Hello friends, good morning. Welcome back to the channel Krupa Malnad. ನಾನು ಕೃಪಾ. ವಿಡಿಯೋನ ನೀವು ಕೊನೆ ತನಕ ನೋಡಿ, ಇವತ್ತು ಎಲ್ಲಿಗೆ ಹೋಗ್ತಾ ಇದ್ವಿ, ಏನು ಎತ್ತ ಅನ್ನೋದು ಗೊತ್ತಾಗುತ್ತೆ. ಬೆಳಗ್ಗೆ ಇದು ಐದು ಗಂಟೆ. ನಾನು ಎದ್ಬಿಟ್ಟು ತಿಂಡಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ತಿಂಡಿನ ಕಟ್ಕೊಂಡು ಹೋಗೋಣ ಅಂತ ಹೇಳಿ ಈರುಳ್ಳಿ ಬಾಜಿ ಮಾಡ್ತಾಯಿದ್ದೀನಿ. ಪಲ್ಯ ಮತ್ತು ಚಟ್ನಿ ಮಾಡೋದು ಬೇಡ ಅಂತ ಹೇಳಿ ಈರುಳ್ಳಿ ಬಾಜಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಗೆ ಒಂದೇ ಆಲೂಗಡ್ಡೆ ಇತ್ತು, ಒಂದು ಆಲೂಗಡ್ಡೆನ ಹಾಕಿದ್ದೀನಿ. ಒಗ್ಗರಣೆ ಈರುಳ್ಳಿನೆಲ್ಲ ಚೆನ್ನಾಗಿ ಬೇಯಿಸ್ಬಿಟ್ಟು ಸ್ವಲ್ಪ ಕಾಯಿ, ಸ್ವಲ್ಪ ಪುಟಾಣಿ, ಆಮೇಲೆ ಸ್ವಲ್ಪ ಅಚ್ಕಾರದ ಪುಡಿ, ಹಾಗೆ ಸಾಂಬಾರು ಪುಡಿ, ಹುಳಿ ಎರಡು ಎಲ್ಲದನ್ನು ಹಾಕಿ ಒಂದೇ ಸಲ ರುಬ್ಬಿದ್ದೀನಿ. ಅದನ್ನು ನಾನು ಈ ಮಸಾಲದಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡು ಆನಂತರ ಸ್ವಲ್ಪ ಈ ಸಾಂಬಾರ್ಗಿಂತನೂ ಗಟ್ಟಿ ಇರೋ ಥರ ಇದನ್ನು ಮಾಡ್ಕೊತೀನಿ. ಈ ಬಾಜಿ ಮಾಡದೆ ತುಂಬ ದಿನ ಆಗಿತ್ತು, ಹಾಗಾಗಿ ಮರ್ತೋಗ್ಬಿಟ್ಟಿತ್ತು. ಹಾಗಾಗಿ ಇವತ್ತು ಇದನ್ನೇ ಮಾಡೋಣ ಅಂತ ಮಾಡಿದ್ದೀನಿ. ನಾನು ರುಬ್ಬಬೇಕಿದ್ರೆ ಸಾಂಬಾರು ಪುಡಿ ಹಾಕೋದನ್ನು ಮರೆತು ಬಿಟ್ಟಿದ್ದೆ, ಹಾಗಾಗಿ ಮೇಲೆ ಸಾಂಬಾರು ಪುಡಿನ ಹಾಕಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು, ಸ್ವಲ್ಪ ಬೆಲ್ಲ ಹಾಕಬೇಕು ಇದಕ್ಕೆ. ಹುಳಿ ಹುಳಿ ಸಿಹಿ ಸಿಹಿ ಇದ್ದರೆ ಚೆನ್ನಾಗಿರುತ್ತೆ. ನಾನು ಈ ಕಡೆ ಬಾಜಿ ಮಾಡ್ತಾ ಇದ್ದೆ, ಮುಗೀತದು. ಅಷ್ಟೊತ್ತಿಗೆ ನಮ್ಮ ಮನೆಯವರು ದೋಸೆ ಹೊಯ್ತೀನಿ ಅಂತ ಹೊಯ್ತಾ ಇದ್ದಾರೆ. ಅವ್ರದ್ದು ಆಲ್ರೆಡಿ ಒಂದು ಸಲ ಟೀ ಕುಡ್ದಾಗಿತ್ತು. ನಾನು ಇವಾಗ ಟೀನ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯವ್ರ ಕೈಯಲ್ಲಿ ದೋಸೆ ಹೇಗೆ ಆಗುತ್ತೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ನಿಮಗೆ ಈ ಥರ ಮೆತ್ತಗಿರೋ ದೋಸೆ ಬೇಕು ಅಂದರೆ ನಾನ್ ಸ್ಟಿಕ್ ಹಂಚಲ್ಲಾದರೆ ದೋಸೆ ಮೆತ್ತ ಮೆತ್ತಗೆ ಚೆನ್ನಾಗಿ ಬರುತ್ತೆ. ಕಬ್ಬಣದ ಹಂಚಲ್ಲಿ ಗರಿ ಗರಿ ಆಗಿಬಿಡುತ್ತೆ, ಆಮೇಲೆ ತಿನ್ನೋದಕ್ಕೆ ಅದೊಂಥರ ನಾರು ಥರ ಅನಿಸುತ್ತೆ. ಹಾಗಾಗಿ ನಾನು ಈ ಥರ ಮೆತ್ತಗೆ ದೋಸೆ ಬೇಕಂದರೆ ನಾನ್ ಸ್ಟಿಕ್ ಹಂಚಲ್ಲಿ ಹೊಯ್ ಹೊಯ್ಯ ಹೊಯ್ಕೊತೀವಿ. ನೋಡಿ, ನಮ್ಮ ಮನೆಯವ್ರು ಹೊಯ್ದಿದ್ರು, ತುಂಬ ದಪ್ಪ ಆಗಿಬಿಟ್ಟಿತ್ತು. ಹಾಗಾಗಿ ಆಮೇಲೆ ಒಂದೆರಡು ದೋಸೆ ಅವರು ಹೊಯ್ದರು, ಆಮೇಲೆ ನಾನೇ ದೋಸೆನ ಹೊಯ್ದೆ. ಹಾಗೆ ಟೀ ಕೂಡ ಈಗ ಕುಡಿತಾ ಇದ್ದೀನಿ. ನನಗನ್ನಿಸ್ತು ಆಮೇಲೆ ನಾನು ಟೀ ಕುಡಿದು ಹೋಗಿ ಹೊರಡಬಾರ್ದಿತ್ತು ಅನ್ನಿಸ್ತು. ಟೀ ಒಂಥರ ಖಾಲಿ ಹೊಟ್ಟೆಗೆ ಟೀ ಕುಡಿದು ಕಾರಲ್ಲಿ ಹೋಗಬೇಕಿದ್ರೆ ಹೊಟ್ಟೆ ಎಲ್ಲ ಒಂಥರ ಅನ್ನಿಸ್ತಾ ಇತ್ತು. ಹಾಗೆಯೇ ದೋಸೆ ಕೂಡ ಹೊಯ್ಕೊಂಡ್ವಿ. ಸ್ವಲ್ಪ ಚಿನ್ನಿ ಖಾರದ ಚಟ್ನಿ ಬೇಕು ಅಂತ ಹೇಳಿದ್ಲು, ಹಾಗಾಗಿ ಅದು ಮತ್ತು ಅದಕ್ಕೊಂದು ಬಾಕ್ಸ್ ಏನು ಅಂತ ಹೇಳಿ ನಾನು ಮೇಲ್ಗಡೆ ಒಂದು ದೋಸೆಗೆ ಒಳಗಡೆ ಖಾರ ಚಟ್ನಿ ಹಾಕು ಅಂತ ಹೇಳಿದೆ. ಅವಳು ಅದಕ್ಕೊಂಚೂರು ಕೊಬ್ಬರಿ ಎಣ್ಣೆ ಕೂಡ ಹಾಕ್ಕೊಂಡಿದ್ದಾಳೆ. ಅದು ಫಸ್ಟ್ ನಮ್ಮ ಮನೆಯವ್ರು ಹೊಯ್ದಿರೋ ದೋಸೆನೇ ಅದು ಸ್ವಲ್ಪ ಗರಿ ಗರಿ ಆಗಿಬಿಟ್ಟಿತ್ತು ಅದು ಕೂಡ. ಹಾಗೆಯೇ ಕಾಫಿ ಕೂಡ ಮಾಡಿಕೊಂಡು, ತಿಂಡಿ ಆದಮೇಲೆ ಕಾಫಿ ಕುಡಿಬೇಕು ಅಂತ ಅನಿಸುತ್ತಲ್ವ, ಹಾಗಾಗಿ ಚಿನ್ನಿ ಒಂದಷ್ಟು ನೀರುಗಳು ಎಲ್ಲ ತುಂಬಿದ್ಲು. ಎಲ್ಲರೂ ಹೆಲ್ಪ್ ಮಾಡಿದ್ದಕ್ಕೆ ನನ್ನ ಕೆಲಸ ಕೂಡ ಬೇಗ ಬೇಗ ಆಯಿತು. ಈಗ ಕಾಫಿ ಹಾಕ್ಕೊಂಡು ಹಾಗೆಯೇ ಹೊರಡಬೇಕು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ.
Our hearts beat to the city streets. We began to feel the fire.
Hello, good morning. ಇವತ್ತು ನಿಮಗೆ ಒಂದು ಟ್ರಾವೆಲ್ ವ್ಲಾಗ್ ಬರುತ್ತೆ. ಎಷ್ಟಾಗುತ್ತೋ ಗೊತ್ತಿಲ್ಲ, ಎಷ್ಟಾಗುತ್ತೋ ಅಷ್ಟಷ್ಟು ಮಾಡ್ತೀನಿ. ಏನಂದರೆ ಇವತ್ತು ಉಡುಪಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ನಮ್ಮ ಮನೆಯವ್ರಿಗೆ ಕೆಲಸ ಇತ್ತಂತೆ, ಹಾಗಾಗಿ ಅಲ್ಲೊಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಹಾಗೆ ಬಟ್ಟೆಗಳೆಲ್ಲ ಕೊಡಿಸ್ಬೇಕು ಅಂತ ಇದೆ. ನಾವು ಶಿವಮೊಗ್ಗ ಹೋಗೋಣ ಅಂತ ಇದ್ದೆ, ಅವಳಿಗೆ ಒಂದಷ್ಟು ಬಟ್ಟೆಗಳೆಲ್ಲ ಕೊಡಿಸ್ಬೇಕಿತ್ತು. ಹಾಗೆ ಇವ್ರು ಹೊರಟಿದ್ರಲ್ಲ, ಹಾಗೆ ಅವ್ರ ಜೊತೆಗೆ ನಾವು ಹೊರಟೆ. ಕೂದಲು ನೋಡು ಬೆಳ್ಳಗಾಗೈತಿ. ಬೆಳ್ಳಗಂದ್ರೆ ವಯಸ್ಸಾಯ್ತಲ್ಲ ಇನ್ನೆಂಥದ್ದು ಏನೋ. ಹಾಂ, ನಾನು ಏನು ಗೊತ್ತಾ, ಉಡುಪಿ ಅಂದರೆ ಈಗ ಅಲ್ಲೇ ಬ್ರಹ್ಮಾವರ ಅಲ್ಲ, ನಾವೀಗ ಬ್ರಹ್ಮಾವರದ ಮೇಲೆ ಹೋಗೋಣ ಅಂತ ಅಂದೆ ನಾನು. ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ, ಗೂಗಲ್ ಹಾಕೊಂಡು ಹೆಂಗಂಗೆ ಹೋಗ್ತಾರ ನನಗೂ ಗೊತ್ತಿಲ್ಲ. ಆದರೆ ಮಗನ ನೋಡೋಕೆ ಹೋಗ್ತಾ ಇಲ್ಲ ನಾವು. ಹೋಗ್ತಾ ಇಲ್ಲ ಅಂದರೆ ಅವ್ರು ಬಿಡ್ತಾ ಇಲ್ಲ. ಹಾಗಾಗಿ ಅವತ್ತು ಶ್ರೀಗೆ ಸ್ವಲ್ಪ ರ್ಯಾಷಸ್ ಎಲ್ಲ ಆಗಿದೆ ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಇದಾದ್ಮೇಲೆ ಅದು ಬರುತ್ತಾ, ಅದಾದ್ಮೇಲೆ ಇದು ಬರುತ್ತೋ ನಂಗೆ ಗೊತ್ತಿಲ್ಲ, ಯಾವಾಗೋ ಒಂದು ವಿಡಿಯೋ ಬರುತ್ತೆ ಇದು. ಆವಾಗ ನಾವು ಡಾಕ್ಟ್ರ್ ಹತ್ರ ತೋರ್ಸೋಣ ಅಂತ ಅವನಿಗೆ ಜಾಸ್ತಿ ಆಗಿತ್ತಂತೆ ಅವನಿಗೆ. ಅದಕ್ಕೆ ಅವ್ನು ಫೋನ್ ಮಾಡಿದಾಗ ಹೇಳಿದ್ದ. ಆಮೇಲೆ ನಮ್ಮನೆಯವರು ವಾರ್ಡನ್ನ ಕೇಳಿದ್ರು, ಸರ್ ಹಿಂಗೆ ಆಗಿದೆಯಂತೆ ಅಂತ. ಹಾಂ ಸರ್ ಹೇಳಿದಾನೆ, ನಾನು ಅವನಿಗೆ ಮೆಡಿಸಿನ್ ಕೂಡ ತಂದು ಕೊಟ್ಟಿದ್ದೀನಿ ಅಂತ. ನಾವು ಹೆಂಗಿದ್ರು ಇವ್ರು ಹೋಗೋದಿತ್ತಲ್ವ, ಅತ್ಲಾಗ ಹೋಗಿ ನೋಡಿಕೊಂಡು ಡಾಕ್ಟ್ರಿಗೆ ತೋರಿಸ್ಕೊಂಡು ಬರೋ ಒಂದು ಐಡಿಯಾದಲ್ಲಿ ಇದ್ವಿ. ಇವತ್ತು ಶನಿವಾರ ಬೇರೆ, ಹಂಗೆ ಅವ್ರು ಏನಾದ್ರು ಹೇಳಿದ್ರೆ ನಾವು ನೆನ್ನೆನೆ ಹೋಗ್ತಿದ್ವಲ್ಲ, ನೆನ್ನೆನೆ ಹೋಗಿ ತೋರಿಸ್ಬಿಟ್ಟು ಬರೋಣ ಅಂತ ಅನ್ಕೊಂಡಿದ್ವಿ ಅಲ್ಲ. ಇವತ್ತೇ ಶನಿವಾರನೇ ಹೋಗೋದು ಅಂತಾಗಿತ್ತು, ನಾವು ಶುಕ್ರವಾರ ಹೋಗೋದು ಅಂತಾಗಿತ್ತು. ಆಮೇಲೆ ಶನಿವಾರ ಪ್ಲಾನ್ ಮಾಡಿದ್ರು ಇವರು. ಅವರು ಸರು ಒಂದೇ ಮಾತಲ್ಲೇ ಏನಂದ್ರು ರೀ ಹೇಳ್ರಿ,
ನೀವು ಬರೋ ಅವಶ್ಯಕತೆ ಇಲ್ಲ, ನಾನು ಏನಿದ್ರು ನಾನು ನೋಡ್ತೀನಿ, ಮಾಡ್ತೀನಿ,
ತೀರ್ಥಹಳ್ಳಿಲಿದ್ದೀವಿ. ಹ್ಞೂ ಚೂರು ದೊಡ್ಡ ಮಾತಾಡ್ರಿ, ಒಂದು ಮೈಕ್ ತಗೊಳ್ಳದೆ ಸಯ್ಯಪ್ಪ ನಂಗೆ. ನಾನು ಅಷ್ಟು
ನೀವು ಬರೋ ಅವಶ್ಯಕತೆ ಇಲ್ಲ ಅಂತ ಹೇಳಿದರು.
ಹ್ಞೂ ಅವರು ಅದೇನು ಗೊತ್ತಾ, ಎಲ್ಲರಿಗೂ ಅದೇ ಪ್ರಾಬ್ಲಮ್ ಅಲ್ಲಿ.
ಯಾಕಂದರೆ ಡಾಕ್ಟ್ರ್ ಹತ್ರ ಅವರೇ ಕರ್ಕೊಂಡು ಹೋಗ್ತಾರಂತೆ.
ಅದು ಬಟ್ಟೆಗಳು ವಾಶ್ ಕ್ಲೀನಾಗಿ ಆಗೋದಿಲ್ವೋ ಏನೋ ಗೊತ್ತಿಲ್ಲ.
ಮಷೀನಿಗೆ ಹಾಕ್ತಾರೆ, ಬಟ್ ಏನಾಗ್ತದಂದರೆ ಮಾಸ್ ಅಲ್ಲ. ಸೊ
ಹಂಗಾಗಿ ಅವ್ ಯಾವ್ದೋ ಒಂದು ಹುಡ್ಗಂಗಿತ್ತಂತೆ ಅದು ಸ್ಕಿನ್ ಪ್ರಾಬ್ಲಮ್ಮು. ಅವನಿಗೆ ಹೇಳಿದ್ರಂತೆ ಬಟ್ಟೆ ಹಾಕ್ಬೇಡ ಅಂತ, ಅವ್ನು ಹಾಕಿ ಎಲ್ಲರಿಗೂ ಆಗಿದೆ ಅಂತೆ. ಅದು ಅವತ್ತು ಹೇಳಿದ್ದೆ ಆ ವ್ಲಾಗಲ್ಲಿ ನಾನು. ನಮಗೂ ಅವನ ನೋಡೋಣ ಅಂತ ತುಂಬ ಆಸೆ ಆಗಿತ್ತು. ನೋಡಿ, ನಮ್ಮ ಮಕ್ಳು ನೋಡೋದಕ್ಕೆ ನಮಗೆ ಪರ್ಮಿಷನ್ ತಗೊಂಡು ಹೋಗೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದೀವಿ.
ಏನು ಮಾಡೋಕ್ಕಾಗಲ್ಲ. ನಮ್ಮನೆಯವ್ರು ಅದೇ ಅಂದ್ರೆ ಹಾಸ್ಟೆಲ್ ಅಂದಮೇಲೆ ಹಾಗೆ ಇರುತ್ತೆ, ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಸ್ವಲ್ಪ ಬೇಗ ಹೊರಟಿದ್ದೀವಿ, ವಾಪಸ್ ಕೂಡ ಬೇಗ ಬರಬೇಕು ಅಂತ ಹೇಳಿ ಬೇಗನೆ ಹೊರಟಿದ್ದೀವಿ. ಇಲ್ಲಾಂದರೆ ಈಗ ತೀರ್ಥಹಳ್ಳಿಲಿ ನಮ್ಮನೆಯವರು ತಿಂಡಿ ಆಗ್ತಿತ್ತು. ನಾನು ತಿಂಡಿ ಗಿಂಡಿ ಏನು ಮಾಡೋದು ಬೇಡ ಅಂತ ಹೇಳಿ ತಿಂಡಿ ತಗೊಂಡು ಹೊರಟಿದ್ವಿ. ದೋಸೆ ಮತ್ತು ಬಾಜಿ ಮಾಡ್ಕೊಂಡು ಹೊರಟಿದ್ದೀವಿ. ಇಡ್ಲಿ ಸಾಂಬಾರ್ ಚಟ್ನಿ ಮಾಡೋಣ ಅನ್ಕೊಂಡಿದ್ದೆ ನಾನು, ಅದನ್ನ ಮಾಡ್ತಾ ಕುತ್ಕೊಂಡ್ರೆ ನಂಗೆ ಇವತ್ತು ಆಗ್ತಿರ್ಲಿಲ್ಲ. ಮತ್ತು ಇವ್ರು ಏನು ಗೊತ್ತಾ, ನಾನು ಅಷ್ಟೆಲ್ಲ ಕೆಲಸ ಮಾಡಿರ್ತೀನಿ ಮನೆದು, ಇವತ್ತಾಕ ಅವ್ರ ಅವ್ರ ಕೈಯಲ್ಲಿ ದೋಸೆ ಚೆನ್ನಾಗಿ ಅರಳಲೇ ಇಲ್ಲ. ದೋಸೆ ಹೊಯ್ತೀನಿ ಅಂತ ಹೊಯ್ದ್ರು, ಎಲ್ಲ ದೋಸೆ ಗಟ್ಟಿ ಮಾಡಿ ಹೊಯ್ಯೋರು.
ಅಮೀಬಾ ಅಮೀಬಾ
ಹಾಂ, ಅಮೀಬಾ ಅಲ್ಲ, ಅಟ್ಲೀಸ್ಟ್ ಶೇಪ್ ಹೆಂಗಾರ ಇರಲಿ, ಮೆತ್ತಗಾರ ಇರ್ಬೇಕು ತಾನೆ. ಒಂದು ದೋಸೆ ಚಿನ್ನಿ ಆ ಖಾರದ ಚಟ್ನಿ ಹಾಕೊಂಡ್ಲಲ್ಲ, ಅದನ್ನ ಸಿಂಬಾಕ್ ಹಾಕೋಣ ಅಂತ ಅನ್ಕೊಂಡ್ವಿ. ಆಮೇಲೆ ಮತ್ತೆ ಅವಳು ಅದ್ರ ಮೇಲೆ ಖಾರ ಚಟ್ನಿ ಹಾಕೊಂಡ್ಲು. ಮೆತ್ತ ಮೆತ್ತಗಿದ್ರೆ ಚೆನ್ನಾಗಿರುತ್ತೆ ದೋಸೆ ತಿನ್ನೋದಕ್ಕೆ ಅಷ್ಟೇ, ಮತ್ತೇನು ಇಲ್ಲ. ಅದೇ ಉಡುಪಿಗೆ ಹೋಗ್ತಾ ಇದ್ದೀವಿ. ಹಾಗೆ ಒಂದು ಸ್ವಲ್ಪ ಎಲ್ಲ ಸೊ ಅವ್ರದ್ದು ಬೇಗ ಕೆಲಸ ಮುಗಿದ್ರೆ ನಮ್ಮದು ಒಂಚೂರು ಏನಾದರೂ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ಏನೇನಾಗುತ್ತೆ ಅಂತ. ಅಲ್ಲಿ ಶಾಪಿಂಗ್ ಆಗಿಲ್ಲ ಅಂದರೆ ಇನ್ನೊಂದಿನ ಶಿವಮೊಗ್ಗ ಚಿನ್ನಿನ ಕರ್ಕೊಂಡು ಹೋಗಬೇಕು. ಸುಮಾರು ದಿನ ಆಯ್ತು ಅವಳಿಗೆ. ಈಗ ಅವಳ ಸೈಜ್ಗಳು ಏನು ಗೊತ್ತಾ, ಅವ್ರನ್ನ ಕರ್ಕೊಂಡು ಹೋಗದೆ ನಮಗೆ ಸೈಜ್ ಗೊತ್ತಾಗಲ್ಲಲ್ಲ, ಹಾಗಾಗಿ ನಾವು ಅವಳಿಗೆ ಬಟ್ಟೆಗಳು ತಗೊಳ್ಳೋದಿಲ್ಲ. ಈಗ ಶ್ರೇಯಿಗೂ ಅದೇ ಹಾಗೆ ಮಾಡಿಬಿಟ್ಟಿದ್ದೀನಿ, ಬಿಟ್ಬಿಟ್ಟಿದ್ದೀನಿ. ಅವನು ಬೇಗ ಬೇಗ ಬೆಳಿತಾನೆ ಇದ್ದಾನ, ಹಾಗಾಗಿ.
ಮನೆ ತಗೊಳ್ಳೋದು ವೇಸ್ಟ್.
ಹ್ಞೂ, ಶ್ರೇಯಗಂತೂ ವೇಸ್ಟ್ ಅಂದ್ರೆ ವೇಸ್ಟ್. ಅವನ ಒಂದು ಬಟ್ಟೆಗಳು ಬರ್ತಾ ಇಲ್ಲ, ಎಲ್ಲ ಬಟ್ಟೆ ಈ ಕೆಳಗಡೆ ಬೀರ್ ಪೂರ್ತಿ ಖಾಲಿ ಮಾಡಿದ್ರಿ. ಸುಮ್ಮನೆ ಅದನ್ನ ಮೇಲೆ ಇಟ್ಕೊಂಡ್ಲ ಅತ್ಲಾಗೆ. ಒಂದು ಏನೇನು ಬಟ್ಟೆಗಳಿಲ್ಲ, ಇವಳದು ಬಟ್ಟೆ ಇಲ್ಲ, ಅವಂದು ಬಟ್ಟೆ ಇಲ್ಲ. ಅವಾಗಂತೂ ಬಟ್ಟೆ ಇಡಕ್ಕಾಗೆ ನಮ್ಮ ಮನೆಯವ್ರ ಹತ್ರ ಜಗಳ ಅಂದ್ರೆ ಜಗಳ, ಬಟ್ಟೆ ಇಡಕ್ ಜಾಗಿಲ್ಲ ಜಾಗಿಲ್ಲ ಅಂತ. ಆ ಬೀರ್ ಯಾವಾಗ ಮಾಡಿಸ್ಕೊಟ್ರ ಆ ವಾರ್ಡ್ರೂಮ್ನ, ಬೀರ್ ಖಾಲಿ ಇದೆ. ಆ ಮೂಲೆ ತೆಗಿಯೋಣ ಅಂತ ನಾನು, ನಮ್ಮ ಮನೆಯವ್ರು ಬೇಡ ಆ ಮೂಲೆ ಹಂಗೆ, ಅದನ್ನ ತೆಗೆದ್ರೆ ಅಸಹ್ಯ ಕಾಣುತ್ತೆ ಅಂತ ಅವ್ರದ್ದು. ಈಗ ನನ್ನ ರೂಮಲ್ಲಿ ಎಂತ ಇಡ್ತೀಯ ಬೇರೆ,
ಅದು ಹಂಗೆ ಇರ್ತಿ, ಅಲ್ಲೇನಾದ್ರು ಬೇರೆ ಇಡು. ಸಾಮಾನು ಇಟ್ಕೊಂಡು
ಟವಲ್ಲು
ಇವ್ರಂತಾರೆ ನೀನ್ ದಿನ ಹಾಕೋ ಬಟ್ಟೆಗಳನ್ನೆಲ್ಲ ಅಲ್ಲೇ ಜೋಡ್ಸ್ಕ ಅಂತಾರೆ.
ಟವಲ್ಲು.
ನಂಗೆ ಅದೇನ ಎಲ್ಲದು ನಮ್ಮ ರೂಮಲ್ಲಿ, ನಾ ನಮ್ಮ ರೂಮಲ್ಲಿ ಇಲ್ಲ, ಚಿನ್ನಿ ಆ ಕಡೆ ರೂಮಲ್ಲಿ ಇದೆ.
ನನ್ನ ರೂಮಲ್ಲಿ
ಒಟ್ಟು ನಮಗೆ ಹಂಗೆ ನನ್ನ ಎದುರುಗಡೆ ಕಣ್ಣಿಗೆ ಕಾಣೋ ಥರ ಎಲ್ಲ ಇರ್ಬೇಕು ನಮಗೆ.
ನನ್ನ ರೂಮಲ್ಲಿ ನನ್ನ ಬಟ್ಟೆನೇ ಇಲ್ಲ, ಎಲ್ಲ ನಿನ್ನವೇ ಇದಾವೆ.
ಹ್ಮ್, ನಿನ್ನ ಎಲ್ಲಿದಾವೆ ಬಟ್ಟೆಗಳೇ ಇಲ್ಲ. ಮೊನ್ನೆ ನಾನು ಡ್ಯಾಡಿ ಎಲ್ಲ ಸೇರಿ ಅವಳು ವಾರ್ಡ್ರೂಮ್ ಕ್ಲೀನ್ ಮಾಡಿದ್ದೀವಿ. ಅಪ್ಪ ದೇವ್ರೆ, ಅವಳಿಗೂ ಒಂದಷ್ಟು ಬಟ್ಟೆಗಳು ತೆಗ್ದಿಟ್ಟಿದ್ದೀನಿ, ಯಾರಿಗಾದ್ರೂ ಒಂದಷ್ಟು ಕೊಡೋಣ ಅಂತ ಹೇಳಿ. ಬರನ ಹಿರಿಯನ ತುಂಬನ, ಬರನ ಹಿರಿಯನ ತುಂಬನ, ಆ ಥರ ಮಾಡ್ತಾಳೆ. ಆ ಚಳಿ ಇದೆ ಅಂದರೆ ನಮ್ಮನೆಯವ್ರಿಗೆ ಅದೇ ಅಂತಿದ್ದೆ. ನಮ್ದು ಯಾವಾಗಲೂ ಇದು ತಿಂಡಿ ಸ್ಪಾಟ್ ಇದು. ಚಿನ್ನಿ ಹಾಸ್ಟೆಲಿಗೆ ಹೋಗ್ತಿದ್ವಲ್ಲ ಅದು ಇದು. ನಾನು ಕಾಫಿ ಕುಡಿತಾ ತಿಂಡಿ ತಿಂತೀನಿ ರೀ. ತಿಂಡಿಗೆ ನಿಂತಿದ್ದೀವಿ.
ಕೊಡ್ಲ ನಿಂಗೆ
ಹ್ಞೂ, ಮನೇಲಿ ನಾನು ತಿಂಡಿ ಕೊಡ್ತಿದ್ನಲ್ಲ, ಇವಾಗ ಅವ್ರು ತಿಂಡಿ ಕೊಡ್ತಾ ಇದ್ದಾರೆ. ನೀವು ಇದನ್ನ ಇಟ್ಕೊಂತೀರಾ ತಟ್ಟೆನಾ? ಅದು ದೋಸೆ ಕೈ ತೊಳ್ಕೊಳ್ಳೋಣ ಫಸ್ಟ್. ನಾನು ಅಂದೆ ಇವರಿಗೆ, ಅಲ್ಲಿ ನಾವು ಅವತ್ತೊಂದ್ಸಲ ಅಲ್ಲಿ ತಿಂಡಿ ತಿಂದಿದ್ವಿ, ನಿಮಗೆ ನೆನಪಿದೆಯೋ ಇಲ್ಲ ಗೊತ್ತಿಲ್ಲ, ತುಂಬ ಹಳಬ್ರಿಗಾದ್ರೆ ಗೊತ್ತಿರುತ್ತೆ.
ಹ್ಞೂ, ಏನು ಚಳಿತೆ
ನಾನು ರೊಟ್ಟಿ ಎಂಥದ ತಂದಿದ್ದೆಲ್ಲ ರೀ, ಪುಂಡಿ ಸೊಪ್ಪು ಪಲ್ಯ ತಂದಿದ್ದೆ. ಅವಾಗ ಅಲ್ಲಿ ಕೂತ್ಕೊಂಡು ನಾನು ಅಂದೆ, ತುಂಬ ಚಳಿ ಇದೆಯಲ್ಲ, ಬೆಂಕಿ ಪಟ್ಟಣ ಇಸ್ಕೊಳ್ರಿ, ಯಾರ್ದಾರ ಹತ್ರ ಇಲ್ಲೊಂದು ಅಂಗಡಿ ಇದೆ, ಒಂಚೂರು ಬೆಂಕಿ ಹಾಕೊಳ್ಳೋಣ ಅಂತ ಅಂದೆ. ಏನಾರು ಆಗೋದಿದ್ರೆ ಮಾತಾಡ್ಬೇಕಂತ, ಆಗದೆ ಇರೋದನ್ನೆಲ್ಲ ಮಾತಾಡ್ಬಾರ್ದು. ಏನಾಯ್ತಲ್ಲ, ಒಂದಿಷ್ಟು ತರಕ್ಕೆ ತಗೊಬಂದ ಯಾರೋ ಒಂದಿಷ್ಟು ಕಟ್ಟಿಗೆನೂ ಒಟ್ಟು ಮಾಡಿಟ್ಟಿದ್ದಾರೆ.
ತಗೋ, ತಿಂಡಿ ತಿಂತಾರೆ.
ತಿಂಡಿ ತಿನ್ಕೊಂಡು ತಡಿ, ನೀರು ಬೇಕು ನನಗೆ. ನೀರೆಲ್ಲ ಐತ್ರಿ ಕೈ ತೊಳಿಯೋಕ್ಕೆ.
ನೀರೆಲ್ಲ ಐತೆ.
ಕೈ ತೊಳ್ಕೊಳ್ಳಿ. ನೀ ಕೈ ತೊಳಿಯಲ್ಲ, ಹಾಗೆ ತಿಂಡಿ ತಿನ್ನೋದಾ?
ಹಾಕ್ಲಾ ನಿಂಗೆ ಕಾಫಿ?
ಹಾಂ, ನಂಗೆ ಕಾಫಿ ಹಾಕ್ಕೊಟ್ರಿ. ನಂಗೆ ನಂಗೆ ಯಾಕೋ ಗೊತ್ತಿಲ್ಲ, ಹೊಟ್ಟೆ ತೊಳಸ್ತಾ ಇದೆ. ಶ್ರೇಯು ಹೊಟ್ಟೆ ತೊಳಸೋದು ತೊಳಸೋದು ಅಂತಿತ್ತು, ಇವತ್ತು ನನಗೆ ತೊಳಸ್ತಾ ಇದೆ.
ನಾನು ಈ ತಟ್ಟೆ ತಗೊಳ್ಳ?
ಹ್ಞೂ, ನೀ ಅದೇ ತಗೊಂತೀಯಾ?
ಡ್ಯಾಡಿ
ಒರ್ಸ್ಕೋಬೇಕು.
ಏ ಹಂಗೆ ಕೂಡ ಏನಲ್ಲ. ಹಾಕು ದೋಸೆ ತಗೋ.
ಕಾರಂತೂ ನೋಡೋ ಹಾಗಿಲ್ಲ. ಹಾಕ್ಲ ನಿಮಗೆ?
ಹ್ಞೂ, ಚೆನ್ನಾಗಿದೆ ನೋಡಿ.
ನಿಮ್ಗೆ ತಟ್ಟೆ ತಗೊಂತೀರಾ? ತಟ್ಟೆ ಇಲ್ಲ ಹೇಳಿ. ತುಂಬ ಚೆನ್ನಾಗಿದೆಯಲ್ಲ?
ತಕಂತೀನಿ. ಇಡಕ್ಕೆ ಬರ್ರಿ, ಇಡು.
ಹ್ಞೂ,
ಸರಿ.
ಇಲ್ಲೇ ಹಾಕಂತೀರಾ? ಬೇಡ, ನಾನು ಹಾಕಂತೀನಿ ತಟ್ಟೆ. ಹ್ಞೂ, ಚಿನ್ನಿ ತಟ್ಟೆ ಮೇಲೆ ಇಟ್ಕೊಂಡು. ಹ್ಞೂ, ಘಾಟಿ ಇಳಿದ್ಮೇಲೆ ತಿನ್ಬೋದಿತ್ತು ಅಲ್ಲ? ತಿಂಡಿ ಆಯಿತು, ಎಂಟೂವರೆ ಆಯಿತು ಇಲ್ಲೇನೆ. ನಾನೇನು ಅನ್ಕೊಂಡೆ, ಘಾಟಿ ಇಳಿದು ತಿಂಡಿ ತಿನ್ನೋಣ ಅಂತ ಅನ್ಕೊಂಡೆ. ನಂಗೆ ಒಂಥರ ಹೊಟ್ಟೆ ತೊಳಸ್ದಂಗೆ ಆಗ್ತಾ ಇತ್ತಲ್ಲ. ನಮ್ಮ ಮನೆಯವ್ರಿಗೆ ಹಶು ಆಗ್ಬಿಟ್ಟಿದೆ, ಎಂಟು ಗಂಟೆಗೆ ಹಶು ಆಗಿದೆ. ಇವಾಗ ದಿನ ಹತ್ತು ಗಂಟೆಗೆ ತಿಂಡಿ ತಿಂತಿದ್ದಾರೆ, ಆದರೆ ತಿಂಡಿ ನೋಡಿದಾಗ ಅವರಿಗೆ ಬೇಗ ತಿಂಡಿ ತಿನ್ನಬೇಕು. ನಾನು ಘಾಟಿ ಇಳಿದು ತಿನ್ನೋಣ ಅಂತ ಏನ್ರಿ, ಅದಕ್ಕೆ ಅವರು ಇಲ್ಲ ಇಲ್ಲೇ ತಿನ್ನೋಣ ಅಂತ ಹೇಳಿ. ಅವ್ರು ಇದಕ್ಕೂ ಮುಂಚೆ ತಿನ್ನಕ್ಕೆ ಹೊರಟಿದ್ರು, ತೀರ್ಥಹಳ್ಳಿ ದಾಟದವ್ರೆ, ತೀರ್ಥಹಳ್ಳಿ ಹೋಟ್ಲು ದಾಟಿದ್ರಲ್ಲ ಹಾಗಾಗಿ. ಆಮೇಲೆ ಅಂತೂ ಇಲ್ಲಿ ಇಲ್ಲಿ ತನಕ ಸುಮಾರು ದೂರ ಕರ್ಕ ಬಂದೆ ನಾನು. ಈಗ ತಿಂಡಿ ತಿಂದು ಹೊರಡ್ತಾ ಇದೀವಿ. ತಿಂಡಿ ನನಗೆ ಯಾಕೋ ಗೊತ್ತಿಲ್ಲ, ಇವತ್ತು ಹೊಟ್ಟೆ ತೊಳಸೋದಕ್ಕೆ ತಿಂಡಿ ವೇಸ್ಟ್ ಆಗುತ್ತಾ ಅಂತ ಡೌಟ್ ಶುರುವಾಗಿದೆ ನನಗೆ. ಹಾಂ, ಕವರ್ ತೆಗೆದ ಸಹ್ಯನ ಇವತ್ತು.
ಕವರ್ ಕವರ್ ತೆಗಿ.
ಶ್ರೇಯು ಹೋದ್ಮೇಲೆ ಹಾಗೆ ತಿಂಡಿ ಎಲ್ಲ ತಿಂದು ಈಗ ನಾವು ಉಡುಪಿ ಕಡೆ ಹೊರಟ್ವಿ. ಉಡುಪಿ ಹೆಂಗೆ ಹೋಗ್ಬೇಕಿದ್ರೆ ಹೆಂಗಿದ್ರು ಘಾಟಿ ಅಂತೂ ಇಳಿಲೇಬೇಕು. ನಾನು ಅದೇ ತಿಂಡಿ ತಿಂದಿದ್ದೆಲ್ಲ ನಂಗೆ ಒಂಥರ ಅನ್ನಿಸ್ತಾ ಇತ್ತು. ನಾನು ಯಾವಾಗಲೂ ಆ ಥರ ಆಗೋದಿಲ್ಲ. ಶ್ರೇಯು ಯಾವಾಗಾದರೂ ಹಂಗೆ ಆದಾಗ ನನಗೂ ಹಂಗೆ ಆಗ್ತಿರುತ್ತೆ. ಇವತ್ತು ಯಾಕೋ ಗೊತ್ತಿಲ್ಲ, ನನಗೆ ಒಂಥರ ಅನ್ನಿಸ್ತಾ ಇತ್ತು. ಆಮೇಲೆ ನಾನೇ ಸ್ವಲ್ಪ ಹೊತ್ತು ಕಿಟಕಿನ ತೆಕ್ಕೊಂಡೆ. ನಾವು ನಿಜವಾಗ್ಲೂ ನಾವು ಆಗುಂಬೆ ಘಾಟಿ ಇಳಿಯೋದಾಗಲಿ ಹತ್ತೋದಾಗಲಿ ತುಂಬ ಎಂಜಾಯ್ ಮಾಡ್ತೀವಿ ನಾವೆಲ್ಲರೂ ಅಷ್ಟೇ.
Our hearts beat to the City streets, we began to feel the
ಹಾಗೆಯೇ ನಾವು ಹೆಬ್ರಿಗೆ ಕೂಡ ಬಂದ್ವಿ. ನಾವು ಅವತ್ತು ಭಟ್ರ ಹೋಟ್ಲಂತ ಅಲ್ಲಿ ತಿಂಡಿ ತಿಂದಿದ್ವಿ ಗೊತ್ತಾ, ಸಾರಿ ಊಟ ಮಾಡಿದ್ವಿ ಗೊತ್ತಾ. ಅಲ್ಲಿ ಇಡ್ಲಿ ಚೆನ್ನಾಗಿರೋದು ಸಿಗುತ್ತಂತೆ, ಯಾವುದ್ರದ್ದು ಹಲಸಿನೆಲೆ ಇಡ್ಲಿ. ನಮ್ಮ ಮನೆಯವ್ರಿಗೆ ಹೇಳಿದೆ, ನೀವು ಚಿನ್ನಿ ತಿನ್ನಿ ನನಗೆ ಬೇಡ ಅಂತ ಅಂದೆ. ಅವರು ಹೊಟ್ಟೆ ಫುಲ್ಲಾಗಿದೆ ಅಂತ ಹೇಳಿದ್ರು. ಹಾಗೆಯೇ ಬ್ರಹ್ಮಾವರ ಕೂಡ ಬಂದ್ವಿ. ನಾವು ಇವಾಗ ಲೆಫ್ಟಿಗೆ ತೊಗೊಂಡ್ರೆ ಉಡುಪಿಗೆ ಹೋಗ್ತೀವಿ, ರೈಟಿಗೆ ತೊಗೊಂಡ್ರೆ ಮಗನ ನೋಡೋಕ್ಕೆ ಹೋಗ್ಬೋದಾಗಿತ್ತು. ನಿಜ ಹೇಳ್ತೀನಿ, ಇಲ್ಲಿ ತನಕ ಬಂದು ಮಗನ ನೋಡದೆ ಹೋಗಬೇಕಿದ್ರೆ ಬಾ ಎಷ್ಟು ಬೇಜಾರಾಗ್ತಾಯಿತ್ತು ಗೊತ್ತಾ ನಿಜವಾಗ್ಲೂ. ಯಾರಾದರೂ ಹಾಸ್ಟೆಲಲ್ಲಿ ಬಿಟ್ಟಿರೋರಿದ್ದರೆ ನಮಗೆ ನೀವು ಕನೆಕ್ಟ್ ಆಗ್ತೀರಾ, ಬೇರೆಯವರಿಗೆ ಗೊತ್ತಾಗೋದಿಲ್ಲ. ಮತ್ತು ಹೋದರೆ ಅಲ್ಲಿ ಮತ್ತೆ ಏನಾದರೂ ವಾರ್ಡನ್ ಬೈದ್ಗೀದ್ತಾರೆ ಅಂತೇಳಿ ನಾವು ಏನೂ ರಿಸ್ಕ್ ತೊಗೊಳ್ಲಿಲ್ಲ. ಚಿನ್ನಿ ಎರಡು ಮೂರು ಸಲ ಹೇಳಿದ್ಲು, ನಾನಂತೂ ನಮ್ಮ ಮನೆಯವ್ರ ಹತ್ರ ಏನೂ ಹೇಳಲಿಲ್ಲ. ಆದರೂ ಮಗನ ಬಿ ನೋಡದೆ ಹೆಂಗೆ ಹೋಗೋದು ಹೆಂಗೆ ಹೋಗೋದು ಅನ್ನೋದೊಂದು ಬಿಟ್ಟರೆ ಇನ್ನೇನೂ ಇರಲಿಲ್ಲ. ಮಗನ ನೋಡ್ದೇ ಹಾಗೆ ನಾವು ಕೂಡ ಊರಿಗೆ ಹೋದ್ವಿ. ಹಾಗೆ ಈಗ ಉಡುಪಿಗೆ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಮನೆಯವರು ನಮ್ಮನ್ನು ಇಲ್ಲೇ ವಿಶಾಲ್ ಮಾರ್ಟ್ ಹತ್ರ ಬಿಟ್ಟರು, ನಾನು ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ. ನಾನು ಚಿನ್ನಿ ಮುಂಚೆ ಹೋಗಿ ವಿಶಾಲ್ ಮಾರ್ಟಲ್ಲಿ ಇದ್ದೀವಿ. ಅವ್ರು ಅವ್ರ ಕೆಲಸಕ್ಕೆ ಅಂತ ಅವ್ರು ಹೋದರು. ಚಿನ್ನಿಗೆ ಒಂದಷ್ಟು ಬಟ್ಟೆಗಳನ್ನೆಲ್ಲ ನೋಡೋಣ ಅಂತ, ಇಷ್ಟ ಆದರೆ ಇಲ್ಲಿ ತೊಗೊಳ್ಳೋದು ಅಂತೇಳಿ. ಆದರೆ ಅವಳಿಗೆ ಸುಮಾರು ಬಟ್ಟೆಗಳು ಇಲ್ಲೇ ಇಷ್ಟ ಆಯಿತು. ಅಂದರೆ ಅವರಿಗೆ ದಿನ ಕಾಲೇಜಿಗೆ ಹಾಕೋದಕ್ಕೆಲ್ಲ ಚೆನ್ನಾಗಿರುತ್ತಲ್ವ. ಶಿವಮೊಗ್ಗದಲ್ಲಿ ಕೂಡ ನೋಡಿದ್ವಿ. ನಂಗೆ ಶಿವಮೊಗ್ಗದ ವಿಶಾಲ್ ಮಾರ್ಟ್ ಅಷ್ಟು ಓಕೆ ಓಕೆ ಅನ್ನಿಸ್ತು. ಅಥವಾ ಇವಳನ್ನ ಕರ್ಕೊಂಡು ಹೋಗಿದ್ರೆ ಗೊತ್ತಾಗ್ತಿತ್ತೋ ಏನೋ ಗೊತ್ತಿಲ್ಲ. ನಮ್ಮ ಮನೆಯವರು ಬರೋಷ್ಟೊತ್ತಿಗೆ ನಾವು ಅಷ್ಟೊಂದು ತೊಗೊಂಡು ಇಟ್ಕೊಂಡಿದ್ವಿ. ಆಮೇಲೆ ನಾನು ನಮ್ಮ ಮನೆಯವರು ಸೇರಿ ಒಂದಷ್ಟು ಶಾರ್ಟ್ ಲೀಸ್ಟನ್ನು ಕೂಡ ಮಾಡಿದ್ವಿ. ಶೂ ಮೊನ್ನೆ ನಾನು ತೊಗೊಂಡಿದ್ದೆ, ಹಾಗಾಗಿ ಡ್ಯಾಡಿ ಬೇಡ ಮಮ್ಮಿ ಇದು ಅವಳೊಂದೆರಡು ಸಲ ಹಾಕ್ತಾಳೆ, ಆಮೇಲೆ ನೀನು ಕೂಡ ಹಾಕ್ಬೋದು ಅಂತೇಳಿ ಶೂನ ಬೇಡ ಅಂತ ಹೇಳಿದ್ರು. ಮತ್ತು ಶೂಗಳೆಲ್ಲ ತುಂಬ ಭಾರವಾಗಿ ಇತ್ತು. ನಮ್ಮನೇಲಿ ಯಾವ್ದಾದ್ರು ಶೂಗಳು ಇಷ್ಟು ವಜೆ ಇರ್ತಾವ ಅಂತ ಹೇಳ್ತಾ ಇದ್ದರು. ಹಾಗೆಯೇ ಮೇಲ್ಗಡೆ ಗಂಡು ಅಂದರೆ ಮೆನ್ಸ್ ಕಲೆಕ್ಷನ್ ಕೂಡ ಇತ್ತು, ಹೋಗೋಣ ಅಂತ ಅಲ್ಲಿ ಕೂಡ ಹೋದ್ವಿ. ಹಾಗೆ ಇಲ್ಲಿ ಬ್ಯಾಗ್ಗಳು ಹಾಳು ಮುಳು ಎಲ್ಲ ಇತ್ತು. ನನಗೂ ಒಂದು ಪರ್ಸ್ ಬೇಕಿತ್ತು, ಆದರೆ ನಮ್ಮನೆಯವ್ರು ಇಲ್ಲಿ ಬೇಡ ಅಂತ ಹೇಳಿದ್ರು. ಬ್ಯಾಗಿಟ್ಟಲ್ಲಿ ಎಲ್ಲರೂ ತರಿಸ್ಕೊ ಆನ್ಲೈನಲ್ಲಿ ಅಂತ ಹೇಳಿದ್ರು. ನಂದು ಬ್ಯಾಗಿಟ್ಟದೆ ಒಂದು ಪರ್ಸ್ ಅದು ಈಗ ಹಾಳಾಗ್ತಾ ಬಂದಿದೆ, ಹಾಗಾಗಿ ಒಂದು ತೊಗೋಬೇಕು. ಮಗ ಇದ್ದಿದ್ರೆ ಮಗಂಗೆ ಒಂದಷ್ಟು ಶಾಪಿಂಗ್ ಮಾಡಬೇಕಾಗಿತ್ತು. ಮಗ ಇನ್ನು ಹಾಸ್ಟೆಲಿಂದ ಮನೆ ಕರ್ಕೊಂಬರ್ಬೇಕಿದ್ರೆ ಅವನಿಗೆ ಶೊ ಇಲ್ಲಿ ಬಂದು ಶಾಪಿಂಗ್ ಮಾಡೇ ಕರ್ಕೊಂಬರ್ಬೇಕು. ಯಾಕಂದರೆ ಮನೇಲಿ ಅವನಿಗೆ ಒಂದು ಒಂದು ಬಟ್ಟೆಗಳಿಲ್ಲ, ಯಾಕೆ ಒಂದು ಬಟ್ಟೆಗಳು ಅವನಿಗೆ ಬರೋದಿಲ್ಲ ಮತ್ತು ಒಂದು ಇಟ್ಟಿಲ್ಲ ಅವನು, ಎಲ್ಲ ಹಾಸ್ಟೆಲ್ಲಿಗೆ ಒಯ್ದಿದ್ದಾನೆ. ನಮ್ಮ ಮನೆಯವರು ಟೀ ಶರ್ಟ್ಗಳೆಲ್ಲ ನೋಡಿದ್ರು. ಇಲ್ಲಿ ಶಾರ್ಟ್ಸ್ಗಳು ಚೆನ್ನಾಗಿತ್ತು. ಚಿನ್ನಿ ಒಂದು ಶಾರ್ಟ್ಸ್ನ ತೊಗೊಂಡ್ಲು ಅಲ್ಲಿ. ನಂಗೆ ರೇಟೆಲ್ಲ ಮರ್ತು ಹೋಗ್ಬಿಟ್ಟಿದೆ. ಹಾಗೆ ಸೂಟ್ ಕೇಸ್ಗಳಿತ್ತು. ಆಮೇಲೆ ಸಣ್ಣ ಮಕ್ಕಳು ಬಟ್ಟೆಗಳು ಚೆನ್ನಾಗಿತ್ತು. ಚಿನ್ನಿಗೆ ಈಗ ಫೋರ್ಟೀನ್ ಟು ಫಿಫ್ಟೀನ್ ಇಯರ್ಸ್ದು ಬಟ್ಟೆಗಳು ಬರುತ್ತೆ ಕೆಲವೊಂದು. ಇವಾಗ ಸ್ವಲ್ಪ ದಪ್ಪ ಆಗಿದ್ದಾಳೆ, ಬರುತ್ತಾ ಇಲ್ವೋ ಗೊತ್ತಿಲ್ಲ. ಅಲ್ಲಿ ಯಾವುದೋ ಒಂದು ಫ್ರಾಕ್ ಇಟ್ಕೊಂಡು ನಿಂತ್ಕೊಂಡಿದ್ಲು, ಇದು ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ನನಗೂ ಆ ಥರ ಫ್ರಾಕ್ಗಳು ತುಂಬ ಇಷ್ಟ ಆಗುತ್ತೆ. ಚಿನ್ನಿಗೆ ತುಂಬ ಕೊಡಿಸ್ತಿದ್ದೆ ನಾನು.
ತುಂಬ ಚೆನ್ನಾಗಿ ಕೂಡ ಕಾಣ್ತಾ ಇತ್ತು ಅವಳಿಗೆ. ಇಲ್ಲೊಂದು ಎರಡು ಮೂರು ಹಿಡ್ಕೊಂಡು ನಿಂತ್ಕೊಂಡಿದ್ಲು. ನಾನೆಲ್ಲಾದರೂ ಹೋದಾಗ ಫೋರ್ಟೀನ್ ಟು ಫಿಫ್ಟೀನ್ ಇಯರ್ಸ್ದೇ ಅವಳಿಗೆ ತರೋದು. ಹಾಗೆ ಜಾಕೆಟ್ಗಳು ಕೂಡ ಚೆನ್ನಾಗಿತ್ತು. ಶ್ರೇಯುದಿದೆ ಇದರಲ್ಲೇ ಎಲ್ಲೋ ಮತ್ತು ಬ್ಲೂ ಕಲರ್ದಿದೆ. ಅದು ಶ್ರೇಯು ಹತ್ರ ಇದೆಯೋ ಚಿನ್ನಿ ಹತ್ರ ಇದೆಯೋ ಅಂತ ನನಗೆ ಗೊತ್ತೇ ಇಲ್ಲ. ಅದೇ ಚಿನ್ನಿನ ಕೇಳಬೇಕು ಅಂದ್ಕೊಂಡೆ, ಕೇಳೋಕ್ಕೆ ಆಗಿಲ್ಲ. ಇದೊಂದು ಚೆನ್ನಾಗಿತ್ತು. ಹಾಗೆ ವೈಟು ಮತ್ತು ಏನದು ಯೆಲ್ಲೋ ಕಲರ್ ಅದು ಕೂಡ ಚೆನ್ನಾಗಿತ್ತು. ಅವಳು ಹಿಡ್ದು ಹಿಡ್ದು ನೋಡ್ತಾ ಇದ್ಲು, ಮಳ್ಳು ನಿಂಗೆ ಅದು ಬರೋದಿಲ್ಲ ಅಂತ ಹೇಳಿದೆ ನಾನು. ಮಕ್ಕಳದೆಲ್ಲ ಕಲೆಕ್ಷನ್ ಚೆನ್ನಾಗಿತ್ತು. ನಾನು ಅವಳು ಅಲ್ಲೇ ಇದ್ವಿ. ನನಗೆ ಸಣ್ಣಕ್ಕೆ ಹೆಣ್ಮಕ್ಳಿಗೆ ಈ ಥರ ಫ್ರಾಕ್ಗಳು ಅದೆಲ್ಲ ನನಗಿದು ತುಂಬಾ ಇಷ್ಟ ಆಯಿತು. ಏನು ಮಾಡೋದು, ಮಕ್ಕಳೆಲ್ಲ ದೊಡ್ಡಕ್ಕಾಗಿದ್ದಾರಲ್ಲ, ಹಾಗಾಗಿ ಅವಳು ಅದೇ ಅಂತ ಇದ್ಲು, ನಂಗೆ ಬರುತ್ತೆ ಬರುತ್ತೆ ಅಂತಿದ್ಲು. ಬರಲ್ಲ ಬಾ ಅಂತ ಹೇಳಿ ಕರೆದೆ. ನಂಗೆ ತುಂಬ ಇಷ್ಟ ಆಯ್ತದು. ಹಾಗೆಯೇ ನಮ್ಮ ಯಜಮಾನ್ರು ಏನೇ ನೋಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀನಿ. ಅಲ್ಲಿ ಹುಡ್ಕೋದೇ ಒಂದು ಟಾಸ್ಕು. ನಾನೊಂದು ಕಡೆ ಇದ್ದರೆ ನಮ್ಮ ಮನೆಯವ್ರು ಒಂದು ಕಡೆ ಇರ್ತಾರೆ. ಎಲ್ಲಿ ಶಾಪಿಂಗಿಗೆ ಹೋದರೂ ಅಷ್ಟೇ, ನಂಗೆ ಬರೀ ಅವ್ರನ್ನ ಹುಡ್ಕೋದೇ ಒಂದು ಇದಾಗ್ಬಿಡುತ್ತೆ. ಶಿವಮೊಗ್ಗದಲ್ಲೂ ಅಷ್ಟೇ, ನಾನೊಂದು ಕಡೆ ಇದ್ದರೆ ಅವರೊಂದು ಕಡೆ ಇರ್ತಾರೆ. ಇಬ್ಬರು ಒಟ್ಟಿಗೆ ಇರೋದೇ ಇಲ್ಲ, ಬರೀ ಅವ್ರನ್ನ ಹುಡುಕೋದೇ ಆಗುತ್ತೆ. ಹಾಗೆ ಈಗ ನಾವು ಮತ್ತೆ ಸಿಟಿ ಒಳಗೆ ಹೋಗೋಣ ಅಂತ ಹೋದ್ವಿ. ಡಿ ಮಾರ್ಟಿಗೆ ಹೋಗಿದ್ವಿ ಗೊತ್ತಾ. ಡಿ ಮಾರ್ಟಿಂದ ಮುಂದೆ ಹೋಗ್ತಾ ಇದ್ವಿ. ಚಿನ್ನಿ ಝೂಡಿಯೋಕ್ಕೆ ಹೋಗಬೇಕು ಅಂತ ಹೇಳಿದ್ಲು. ಮಣಿಪಾಲಲ್ಲಿ, ಮಣಿಪಾಲಲ್ಲ ಸಾರಿ, ಉಡುಪಿಲಿ ಎರಡು ಝೂಡಿಯೋ ಇದೆ. ನನಗೆ ಉಡುಪಿ ಯಾವುದು ಮಣಿಪಾಲ್ ಯಾವುದು ಎರಡೂ ಕನ್ಫ್ಯೂಸ್ ಆಗೋಯಿತು. ಏನಾಯಿತು ಅನ್ನೋದನ್ನು ಕೂಡ ಆಮೇಲೆ ಹೇಳ್ತೀನಿ. ಝೂಡಿಯೋದಲ್ಲಿ ಸೇಲ್ ಹಾಕಿದ್ರು, ಹಾಗಾಗಿ ಅಲ್ಲಿ ನೋಡ್ತಾ ಇದ್ವಿ. ಸೇಲ್ ಹಾಕಿದ್ರೆ ಗೊತ್ತಲ್ವ, ಲಿಮಿಟೆಡ್ ಇರುತ್ತೆ. ಝೂಡಿಯೋದಲ್ಲಿ ಒಂದೊಂದು ಚೆನ್ನಾಗಿರುತ್ತೆ. ನನಗೆ ಹೋದ್ಸಲ ಮೈಸೂರಿಗೆ ಹೋದಾಗ ತುಂಬಾ ಚೆನ್ನಾಗಿ ಚೆನ್ನಾಗಿರೋದು ಇತ್ತು. ಆದರೆ ಅವತ್ತು ನನಗೆ ತಗೊಳ್ಳೋದಕ್ಕೆ ಮನಸ್ಸಿರಲಿಲ್ಲ. ಇವತ್ತು ನಾನು ಹುಡುಕ್ತಾ ಇದ್ದೆ, ನನಗೂ ಕೂಡ ಏನಾದರೂ ಬೇಕು ಅಂತ. ಆದರೆ ನನಗೆ ಯಾವುದು ಅಷ್ಟೇನು ಇಷ್ಟ ಆಗಿಲ್ಲ. ಕೆಲವೊಂದೆಲ್ಲ ಚೆನ್ನಾಗಿತ್ತು. ಎದುರುಗಡೆ ತುಂಬ ಡೀಪ್ ಥರ ಅನ್ನಿಸ್ತಾ ಇತ್ತು. ಚಿನ್ನಿಗಲ್ಲೊಂದು ಸ್ವಲ್ಪ ಜೀನ್ಸ್ ಮೇಲೆ ಹಾಕೋ ಟಾಪ್ಗಳು ತೊಗೊಂಡು ಅಷ್ಟೇ. ಆಮೇಲೆ ಚಿನ್ನಿದೆ ನಾನು ಶಾಪಿಂಗ್ ವೀಡಿಯೋನ ಬಂದಮೇಲೆ ಮಾಡಲಿಲ್ಲ, ಯಾಕಂದರೆ ಅವಳು ತೋರಿಸ್ಬೇಡ ಮಮ್ಮಿ ಅಂತ ಹೇಳ್ತಾಳೆ ಇವಾಗ, ಯಾಕಂದರೆ ಎಲ್ಲರೂ ನೋಡ್ತಾರಲ್ವ, ಹಾಗಾಗಿ ಅಲ್ಲಿ ಒಂದು ತೊಗೊಂಡು ಹಾಗೆ ಹೊರಟ್ವಿ ನಾವು.
ಅದೇ ರೋಡ್ ಗೊತ್ತಿಲ್ಲಲ್ಲ ನಮಗೆ, ಉಡುಪಿ ಯಾವುದು ಮಣಿಪಾಲ್ ಯಾವುದು ಗೊತ್ತಾಗ್ತಾ ಇಲ್ಲ. ನಾವು ಈಗ ಮಣಿಪಾಲಲ್ಲಿ ಇದೀವಿ ಅಂತ ಅಲ್ಲಿ ಯಾರೋ ಆಟೋ ಡ್ರೈವರ್ ಹೇಳಿದ್ರು ನಮಗೆ. ಊಟಕ್ಕಾಗಿ ಹೋಟೆಲ್ ಹುಡುಕ್ತಾ ಇದ್ದೀವಿ. ಒಂದು ಗಂಟೆ ಆಯ್ತು ಅಷ್ಟೇ, ಕೆಲಸ ಮುಗೀತಲ್ಲ ಹಾಗೆ ಹೊರಟ್ವಿ. ಒಂದೆರಡು ಸ್ವಲ್ಪ ಸ್ವಲ್ಪ ಚಿನ್ನಿಗೆ ತುಂಬ ಶಾಪಿಂಗ್ ಆಯಿತು. ಎರಡು ಝೂಡಿಯೋಕ್ಕೆ ಹೋದ್ವಿ. ಬೇರೆ ಬೇರೆ ಕಲೆಕ್ಷನ್ನೇ ಇತ್ತು ಅಲ್ಲ ಚಿನ್ನಿ?
ಹಾ,
ಚಿನ್ನಿ ಹೇಳ್ತಾಳೆ ಎಲ್ಲ ಒಂದೇ ಥರ ಇರುತ್ತೆ ಅಂದ್ಲು. ಇಲ್ಲ, ಸ್ವಲ್ಪ ಸ್ವಲ್ಪ ಬದಲಾವಣೆ ಆಯಿತು, ತುಂಬ ಅಲ್ಲ.
ಸ್ವಲ್ಪ ಅಂದ್ರೆ ಒಂದು ತರ್ಟಿ ಟು ಫೋರ್ಟಿ ಪರ್ಸೆಂಟ್.
ಹಾಂ, ಅಷ್ಟು ಇರಲ್ಲ, ಫೋರ್ಟಿ ಪರ್ಸೆಂಟ್ ಇರಲ್ಲ ಕಣೆ. ಇದು ಉಡುಪಿನಾ?
ಮಣಿಪಾಲ್
ಇದು ಮಣಿಪಾಲ?
ಇದು ಮಣಿಪಾಲ K M C Manipal.
ನಾವು ಹಂಗಾರೆ ಈಗ ಉಡುಪಿ ಮೇಲೆ ಬಂದ್ವಲ್ಲ, ಈಗ ಹೆಂಗೆ ಹೋಗಿ ವಾಪ್ ಹ್ಞೂ
ಉಡುಪಿಯಿಂದ ಮಂಗಳೂರು ಬಂದಿತ್ತು, ಮಂಗಳೂರಲ್ಲ, ಮಣಿಪಾಲ್.
ಮಣಿಪಾಲ್, ಈಗ ಮಣಿಪಾಲಿಗೆ ಬಂದ್ವಿ. ಇಲ್ಲಿ ನಾವು ಯಾವಾಗಲೂ ಒಂದು ಊಟ ಮಾ ಊಟ ಮಾಡ್ತೀವಲ್ಲ ಹೋಟೆಲ್ ಇಲ್ಲೊಂದಿದೆ ಕಾಯಂ. ನಾವು ಯಾವಾಗಲೂ ಚಿನ್ನಿ ಔಟಿಂಗ್ ಬಿಟ್ಟಾಗ ನಾವು ಇಲ್ಲೇ ಇಲ್ಲೊಂದು ಹೋಟೆಲಿಗೆ ಬರ್ತೀವಿ. ನಮಗೇನು ಬರೀ ಅನ್ನ ಸಾರು ಆದರೆ ಸಾಕು. ನಮ್ಮನೆಯವ್ರಿಗೆ ಅರ್ಜೆಂಟು ಮನೆಗೆ ಹೋಗಬೇಕು ಅಂತಿದ್ದಾರೆ. ಹಾಗಾಗಿ ಹಾಂ ಈಗ ನನಗೆ ಇದು ಮಣಿಪಾಲ್ ಅಂತ ಕನ್ಫರ್ಮ್ ಆಯ್ತು. ನಾವು ಉಡುಪಿಯಿಂದ ಸ್ಟ್ರೈಟ್ ಬಂದ್ವಿ ಅಲ್ಲ. ಎಷ್ಟು ಹತ್ತಿರ ಇದೆಯಲ್ಲ ಅಭಿ ಉಡುಪಿ ಇದು?
ಐದೇ ಕಿಲೋಮೀಟರ್. ಹಾಂ, ಶಿವಮೊಗ್ಗ ಮಂಗಳೂರು.
ಅಷ್ಟೇನಾ? ಕಸ್ತೂರಬಾ ಹಾಸ್ಪಿಟಲ್.
ಮಣಿಪಾಲ್ ಹಾಸ್ಪಿಟ್ಲ್ ಎದುರುಗಡೆನೆ ಇಲ್ಲಿ ಪಾರ್ಕಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ. ಅವ್ರದ್ದೇ ಪಾರ್ಕಿಂಗ್ ಇದೆ, ಅಲ್ಲಿ ಒಳಗಡೆ ಹೋಗಿ ಯಾರೋ ನಿಲ್ಲಿಸಿದ್ರು. ಮತ್ತು ಅಲ್ಲೊಬ್ಬರು ಕಾರವರು ಕಾರನ್ನ ವಾಪಸ್ ತೆಗಿತಾಯಿದ್ರು. ನಾನು ಅವರು ಹೋಗ್ತಾರೆ, ನೀವು ಅಲ್ಲಿ ನಿಲ್ಲಿಸ್ಬೋದು ಅಂತ ಹೇಳಿದೆ. ನೋಡ್ಬೋದು, ಇದೇ ಕಸ್ತೂರಬಾ ಹಾಸ್ಪಿಟ್ಲು. ನಮಗೆ ಇಲ್ಲಿ ತುಂಬ ನೆನಪಿದೆ, ಯಾಕಂದರೆ ನಮ್ಮ ಶ್ರೇಯಿದು ಒಂದು ಆಪ್ರೇಷನ್ ಆಗಿತ್ತು, ಅದರದ್ದು ವಿಷಯನ ನಾನು ಆಮೇಲೆ ಹೇಳ್ತೀನಿ. ಆಮೇಲೆ ಅವರು ಕಾರ್ ಎಷ್ಟೊತ್ತಾದರೂ ತೆಗಿಲಿಲ್ಲ. ಆಮೇಲೆ ನಾನು ಇಳಿದು ಕೇಳಿದೆ ಅವ್ರನ್ನ, ನೀವು ಹೋಗ್ತೀರಾ ಅಂತ. ಹಾಂ ಹೌದು ಅಂತೇಳಿ ನಾನು ಹೇಳಿದ್ಮೇಲೆ ಅವರು ಹೋದರು. ಆಮೇಲೆ ನಮ್ಮ ಕಾರ್ನ ಅಲ್ಲಿ ಪಾರ್ಕಿಂಗ್ ಮಾಡಿ ನಾವೀಗ ಹೋಟೆಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಟೆಲಲ್ಲಿ ಜೋಳದ ರೊಟ್ಟಿ ಊಟ ಇತ್ತು. ನಾವು ಯಾವಾಗಲೂ ಊಟಕ್ಕೆ ಹೋಗ್ತಿದ್ವಲ್ಲ, ಆ ಹೋಟೆಲ್ಕ್ಕಿಂತ ಸ್ವಲ್ಪ ಪಕ್ಕನೇ ಜೋಳದ ರೊಟ್ಟಿ ಹೋಟೆಲ್ ಅಂತ ಇತ್ತು. ಹಾಗೆ ನಾನು ಚಿನ್ನಿ ಅಂದು ನಾನು ಜೋಳದ ರೊಟ್ಟಿ ತಿಂದೆ, ತುಂಬ ದಿನ ಆಯಿತು, ಅಲ್ಲಿಗೆ ಹೋಗೋಣ ಅಂತ ಹೋದ್ವಿ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಆ ಹಾಸ್ಪಿಟ್ಲ್ ಆಪೋಸಿಟ್, ಆಮೇಲೆ ನಿಮಗೆ ತೋರಿಸ್ತೀನಿ. ಎರಡು ಜೋಳದ ರೊಟ್ಟಿ ಕೊಡ್ತಾರೆ, ಹಪ್ಪಳ, ಹಾಗೆಯೇ ಒಂದು ಪಲ್ಯ, ಅಲ್ಲ ಸಾರಿ ಎರಡು ಪಲ್ಯ, ಮೊಸರು, ಈರುಳ್ಳಿ, ಉಪ್ಪಿನಕಾಯಿ, ಹಾಗೆ ಒಂದು ಚಟ್ನಿ, ಒಂದು ಚಟ್ನಿ ಪುಡಿ ಕೊಟ್ಟಿದ್ದರು. ಚಟ್ನಿ ಪುಡಿ, ಚಟ್ನಿ, ಪಲ್ಯ ಎಲ್ಲದೂ ಚೆನ್ನಾಗಿತ್ತು. ನಾನು ಕಾಳು ಪಲ್ಯ ಅಂದ ತಕ್ಷಣ ಒಂದು ಸಲ ನಮ್ಮ ಮನೆಯವ್ರ ಮುಖ ನೋಡಿದೆ, ಹೋದಲ್ಲೆಲ್ಲ ನಂಗೆ ಇದೇ ಪಲ್ಯ ಸಿಗೋದು ಅಂತ. ಆದರೆ ತುಂಬ ಚೆನ್ನಾಗಿತ್ತು ಗೊತ್ತಾ. ಅಂದರೆ ಒಂದೇ ಥರ ಕಾಳಿರಲಿಲ್ಲ, ಒಂದು ಮೂರು ಎರಡು ಮೂರು ಥರದ ಕಾಳಿತ್ತು. ನೀವು ಯಾರಾದರೂ ಮಣಿಪಾಲಿಗೆ ಏನಾದರೂ ಇನ್ ಕೇಸ್ ಹೋದರೆ ಅಲ್ಲಿ ಊಟ ಮಾಡಿ, ಚೆನ್ನಾಗಿತ್ತು. ಊಟದ ರೇಟು ಎಲ್ಲ ನಾನು ಆಮೇಲೆ ಹೇಳ್ತೀನಿ, ನನಗೆ ಎಷ್ಟು ಅಂತ ಕರೆಕ್ಟಾಗಿ ಗೊತ್ತಿಲ್ಲ, ಯಾಕಂದರೆ ನಾವು ಆಮೇಲೆ ಮಾತಾಡಿದ್ವಲ್ಲ, ಹಾಗಾಗಿ ಅದನ್ನು ಕೂಡ ಹೇಳ್ತೀನಿ. ಒಂದೇನಪ್ಪ ಅಂದರೆ ರೊಟ್ಟಿ ಸೌಂಡ್ ಬಡಿಯೋದು ಕೇಳ್ತಾ ಇತ್ತು, ಆದರೆ ನಮಗೇನು ಬಿಸಿ ರೊಟ್ಟಿ ಏನೂ ಬಂದಿಲ್ಲ. ಚಿನ್ನಿ ಅದು ಚಟ್ನಿ ನೋಡಿ ಅದಂತದ ಖಾರ ಅಂದ್ಲಪ್ಪ, ನಾನು ಅದಲ್ಲ, ಅದು ಹೆಸ್ರು ಕಾಳು ಚಟ್ನಿ ಅದು. ನಾನು ಕೂಡ ರೊಟ್ಟಿಗೆ ಮಾಡ್ತೀನಿ. ಒಂದೇನಂದರೆ ಇಲ್ಲಿ ಜಾಗ ಸಿಗೋದೇ ಇಲ್ಲ, ಸ್ವಲ್ಪ ಕಾಯಬೇಕಾಗುತ್ತೆ. ನಾವು ಬಂದು ಒಂದೆರಡು ನಿಮಿಷ ಕಾದ್ವಿ, ಆಮೇಲೆ ನಮಗೆ ಸಿಕ್ತು. ಇದೇ ನೋಡಿ ರೊಟ್ಟಿ ಮನೆ ಅಂತೇಳಿ ವಾಪಸ್ ಬರಬೇಕಿದ್ರೆ ನಿಮಗೆ ತೋರಿಸ್ತಾ ಇದ್ದೀನಿ. ಕಸ್ತೂರ್ಬಾ ಹಾಸ್ಪಿಟ್ಲ್ ಆಪೋಸಿಟ್ಟೇ ಇದೆ, ತುಂಬ ಚೆನ್ನಾಗಿದೆ. ಹಾಸ್ಪಿಟ್ಲಿಂದ ಕೂಡ ಕೆಲವೊಬ್ಬರು ಬಂದು ನರ್ಸ್ಗಳು ಊಟನ ಒಯ್ತಾ ಇದ್ದರು. ತುಂಬ ಚೆನ್ನಾಗಿದೆ.
ಊಟ ಆಯಿತು, ಹೊರಟ್ವಿ ಈಗ. ಊಟ ಮಾತ್ರ ಸೂಪರಾಗಿತ್ತು.
ನಮ್ಮನೆಯವ್ರು ಅಂತಾರೆ ಶಿವಮೊಗ್ಗದ ಚೆನ್ನಾಗಿರುತ್ತೆ ಅಂತಾರೆ. ಇಲ್ಲಿ ಕಾಳು ಪಲ್ಯ ಇತ್ತು, ಆದ್ರೆ ತಿನ್ ಅಂದರೆ ಇಲ್ಲಿ ಎರಡು ಥರ ಪಲ್ಯ, ಹೆಸರು ಕಾಳು ಚಟ್ನಿ ಚಿನ್ನಿ ಅಂತದ ಗೊಡ್ಗ ಗುಡ್ಗಾರ ಅಂತ ಗೊಡ್ಗಾರ ಎಂತದೇ ನಾ ಅಂದ್ಲಪ್ಪ ಅದು ಎಂತ ಗೊಡ್ಗಾರ ಅಂದ್ಲ ಅಲ್ಲ, ಅದು ಹೆಸರು ಕಾಳು ಚಟ್ನಿ. ನಮ್ಮಲ್ಲೂ ನಾವು ಮಾಡ್ತೀವಿ, ಆದರೆ ಅಷ್ಟು ಗಟ್ಟಿ ಮಾಡಲ್ಲ, ನಾವು ಒಂಚೂರು ತೆಳ್ಳಗೆ ಮಾಡ್ತೀವಿ. ಏನಂದರೆ ಅಲ್ಲಿ ರೊಟ್ಟಿ ಬಡಿಯೋ ಸೌಂಡ್ ಕೇಳ್ತಿರುತ್ತೆ, ಅದೊಂದು ಸ್ವಲ್ಪ ಹೊತ್ತು ಕೇಳುತ್ತೆ, ಒಂದು ಸ್ವಲ್ಪ ಹೊತ್ತು ಕೇಳಲ್ಲ. ನಾನು ಇವ್ರಿಗೆ ಅನ್ನೋದು ಎಲ್ಲ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾರೇನೋ ಅರಿ, ಅದು ಹಾಕ್ತಾ ಇರ್ಬೇಕು ಅವಾಗವಾಗ ಅಂತ ಅಂದೆ. ಆದರೆ ಬಿಸಿ ರೊಟ್ಟಿ ಏನು ಬಂದಿರಲಿಲ್ಲ ಅಲ್ಲ ರೀ ನಮಗೆ.
ಹ್ಞೂ
ಹಾಂ ಹೋಗಿ ನಿಧಾನ ನಿಧಾನ. ಬಿಸಿ ರೊಟ್ಟಿ ನಮಗೆ ಬಂದಿರಲಿಲ್ಲ. ಊಟ ತುಂಬ ಚೆನ್ನಾಗಿದೆ, ಮಾಡಿ. ಹಾಸ್ಪಿಟ್ಲ್ ಎದುರುಗಡೆನೇ ಇದೆ, ಹಾಗಾಗಿ ಹಾಸ್ಪಿಟ್ಲಿಗೆ ಯಾರಿಗಾರು ಬಂದವರಿಗೆ ಅಲ್ಲ ರೀ ತುಂಬ ಉಪಯೋಗ ಆಗುತ್ತೆ.
ಹ್ಞೂ
ಮತ್ತು ಒಂಥರ ಊಟನೂ ತುಂಬ ಹೆವಿ ಥರ ಅನ್ಸಲ್ಲ, ಚೆನ್ನಾಗಿತ್ತು.
ಬಂದಿದ್ದಾರೆ.
ಮಜ್ಜಿಗೆ ಅಂತೂ ಸೂಪರಾಗಿತ್ತು.
ಮಜ್ಜಿಗೆ ಮಾತ್ರ
ನಮ್ಮನೇಲಿ ಮೂರು ಲೋಟ ಇಸ್ಕೊಬಂದು ಕುಡಿದ್ರು. ಎಷ್ಟು ರೂಪಾಯಿ ರೀ ಊಟಕ್ಕೆ?
ಮುನ್ನೂರೈವತ್ತು ತೊಗೊಂಡ್ರು.
Three fifty.
ಹ್ಞೂ
ಹಾಗಾದ್ರೆ ಎಷ್ಟಾಯ್ತು ಚಿನ್ನಿ? ಎಷ್ಟಾಯ್ತು ರೀ?
ತ್ರೀ ಫಿಫ್ಟಿ
ಲೆಕ್ಕದಲ್ಲಿ ನಾವು ಸ್ವಲ್ಪ ವೀಕ್, ಕ್ಯಾಲ್ಕುಲೇಟರ್ ಹಾಕಿ ನೋಡ್ತಾ ಇದ್ದಾಳೆ. ನೂರು ರೂಪಾಯಿ ಮೇಲಾಯ್ತಾ ಹಂಗಾದ್ರೆ?
ಒನ್ ಒನ್ ಸಿಕ್ಸ್ ಮಜ್ಜಿಗೆ ಜಾಸ್ತಿ ತಗೊಂಡ್ರು ಅನ್ಸುತ್ತೆ.
ನೂರ ಹದ್ ಹಾಂ ಅದೇ ನೂರು ರೂಪಾಯಿ ಇರ್ಬೋದು ಊಟಕ್ಕೆ.
ನೂರ ಹತ್ತು ರೂಪಾಯಿ,
ಇವರು ಎರಡು ಲೋಟ ಮಜ್ಜಿಗೆ ಇಸ್ಕೊಂಡ್ರು, ಹಾಗಾಗಿ ದುಡ್ಡು ಹಾಕಿದ್ರೆ ನಾ ಗೊತ್ತಿಲ್ಲ. ನೂರು ರೂಪಾಯಿ ಇರ್ಬೋದು ಊಟಕ್ಕೆ.
ನೂರ ಹತ್ತು ರೂಪಾಯಿ ಅನ್ಸುತ್ತೆ. ನೂರ ಹತ್ತು ನೂರ
ಹಾಂ, ಇಲ್ಲಿ ನೂರ ಹತ್ತು ರೂಪಾಯಿ ಅಲ್ಲ ಅನ್ಸುತ್ತೆ, ಹೌದಾ?
ಹ್ಞೂ ಹ್ಞೂ ಹ್ಞೂ
ಹತ್ತು ನೂರ ಹತ್ತು ಊಟ, ಇಪ್ಪತ್ತು ರೂಪಾಯಿ ಅವ್ರ ಮಜ್ಜಿಗೆ.
ಹಾಂ, ನೂರ ಹತ್ತು ರೂಪಾಯಿ ಕೂಡ ಅಷ್ಟೇನು ಊಟ ಏನು ಇರಲಿಲ್ಲ ಅಲ್ಲ ರೀ?
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ನಾವು ಇತ್ತ ಚೆನ್ನಾಗಿತ್ತ ನಮ್ಮನೆ ಪಾನ್ ಹಾಕಾತ್ ನನಗೆ ಕೊಡಿಸ್ದಂಗೆನೆ ಅವ್ರು ಹೋಗಿ. ನಾವು ಊಟ ಸ್ವಲ್ಪ ಲೇಟ್ ಆಯಿತು. ಮತ್ತು ಜನನೂ ಅಷ್ಟೇ ತುಂಬ ಇರ್ತಾರೆ ಅಲ್ಲ, ಬರ್ತಾನೆ ಇದ್ರು.
ಹ್ಞೂ
ಮತ್ತೆ ನಮಗೆ ಒಟ್ಟಿಗೆ ಕೂರಕ್ಕೆ ಸಿಗಲ್ಲ. ನಾವು ಒಂದು ಐದು ನಿಮಿಷ ಕಾದ್ವಿ, ಯಾರೋ ಪಾಪ ಊಟ ಮಾಡ್ತಾ ಇದ್ರು, ಅವ್ರು ಕುತ್ಕೊಳ್ಳಿ ಅಂದ್ರು. ಅಂದ್ರೆ ಪಾಪ ಅವರಿಗೂ ಹಿಂಸೆ ಆಗುತ್ತಲ್ಲ, ಹಂಗಾಗಿ ನೀವು ಊಟ ಮಾಡಿ ಆಮೇಲೆ ನಾವು ಊಟ ಮಾಡ್ತೀವಿ ಅಂತ ಈಗ ಊರ ಕಡೆ ಪಯಣ ಶುರುವಾಯ್ತು. ಇನ್ನು ಎರಡು ಗಂಟೆ ಆಗಿಲ್ಲ, ಒಂದು ಮುಕ್ಕಾಲಾಗಿದೆ. ಅದೇ ಒಂದೇ ಬೇಜಾರು, ಇಲ್ಲಿಗೆ ಬಂದು ನಮ್ಮ ಮಗನ ನೋಡದೆ ಹೋಗ್ತಾ ಇದೀವಲ್ಲ, ಅದೇ ಒಂದು ಬೇಜಾರು. ನಾವು ಬಂದಿರೋ ರೋಡೇ ಬೇರೆ, ಹೋಗ್ತಿರೋದೇ ಬೇರೆ ಅಲ್ಲ ರೀ.
ಹ್ಞೂ
ನಮ್ಮನೆಗೆ ಅದೇ ಕೇಳಿದೆ, ಏನು ಅನ್ನಿಸ್ತಿದೆ ಅಂದರು. ಅದೇ ಬೇಜಾರು ಅನ್ನಿಸ್ತಿದೆ, ನನ್ನ ಮಗಂಗೆ ನಾನು ಬಂದಿರೋ ವಾಸನೆ ಬಂದಿರುತ್ತೇನೋ ಗೊತ್ತಿಲ್ಲ ಅಂತ ಹೇಳಿದ್ರು. ನಾವು ಹೇಳಕ್ಕೆ ಹೋಗಲ್ಲ ಅವನಿಗೆ, ಪಾಪ ನಮಗೂ ಹ್ಞೂ ಅಷ್ಟೇ, ಮತ್ತೇನಿಲ್ಲ. ಮತ್ತೆ
ಹೋದ್ ಸಲ ಅಲ್ಲಮ್ಮ ಒಂದ್ ಹದಿನೈದು ದಿನ ಇಟ್ಕೊಂಡ್ಬಿಟ್ಟಿದ್ವಲ್ಲ, ಹೆಂಗಳದಲ್ಲ ಪಾಪ.
ಹ್ಞೂ ಹೋಗ್ಬೇಕು ಅವನಿಗೆ. ಆಗುಂಬೆ ಇಳಿದ ತಕ್ಷಣ ಸಪ್ಪಗಾಗ್ತಾನೆ. ನಾನು ಹೆಬ್ರಿಲ್ ಪಾನ್ ತಗೊಂತೀನಿ, ಹೆಬ್ರಿಲ್ ಚೆನ್ನಾಗಿರುತ್ತೆ ಪಾನ್, ಎರಡು ತಗೊಂತೀನಿ ನಾನು ಅಲ್ಲಿ.
ಹ್ಞೂ ಹ್ಞೂ
ಬಿಟ್ರೋಟ್ಲು.
ನಾನು ಅಂದೆ ಅವರಿಗೆ, ನಮ್ಮನೆಯವ್ರು ಯಾವಾಗಲೂ ಆಗುಂಬೆ ಇಳಿದ ತಕ್ಷಣ ಸೆಕೆಂಡ್ ರೌಂಡ್ ತಿಂಡಿಗೆ ಹೋಗ್ತಾರೆ, ಹೋಗಲ್ವಾ ಅಂತ ಕೇಳಿದೆ ನಾನು. ನಾವೀಗ ಬ್ರಹ್ಮಾವರ ಹೋಗಿಲ್ಲ ಅಲ್ಲ ರೀ, ಹಿಂಗೆ ಉಲ್ಟಾ ಬಂದ್ವಿ.
ಹ್ಞೂ ಹ್ಞೂ
ಹೆಂಗ ನಂಗೆ ಗೊತ್ತಿಲ್ಲ. ನಾವು ಮಣಿಪಾಲಿಗೆ ಬರ್ತಾ ಇದೇ ರೋಡಲ್ಲೇ ಬರೋದು.
ಹ್ಞೂ
ನಾವು ಗೂಗಲ್ ನಮಗೆ ಅಲ್ಲಿಂದ ಕರ್ಕೊಂಬಂತು. ಚಿನ್ನಿ ಹಾಕಿ ಗೂಗಲಲ್ಲಿ ಮಣಿಪಾಲ್.
ನಾವು ಮಣಿಪಾಲ್ ಒಂದ್ಸಲ ಬಂದಿದ್ವಲ್ಲ,
ನಾವು ಶ್ರೇಯನ್ ಇದ್ರಲ್ಲಿ ಸುಮಾರು ಸಲ ಬಂದಿದ್ದೀವಲ್ಲ ರೀ, ಒಂದು ಎರಡು ಮೂರು ಸಲ ಬಂದಿದ್ದೀವಿ.
ಹ್ಞೂ
ನಂಗೆ ಅದೇ ಹಾಸ್ಪಿಟ್ಲಿಗೆ ಬಂದ ತಕ್ಷಣ ಅದೇ ನೆನಪಾಗ. ಶ್ರೇಯುಗೆ ಏನಾಗಿತ್ತು ಅಂತ ತುಂಬ ಜನ ಕೇಳ್ತಾರೆ.
ಹೊಸ ಕಾರು.
ಹಾಂ, ಅವಾಗ ಹೊಸ ಕಾರ್, ನಾವೇನು ನಂಬರ್ ಪ್ಲೇಟು ಹಾಕ್ಸಿರ್ಲಿಲ್ಲ. ಶ್ರೇಯುಗೆ ತೊಡೆ ಸಂದಿಗೆ ಒಂದು ಸಣ್ಣದೊಂದು ಗಂಟಾಗಿತ್ತು. ಅದು ನಾವು ಸಾಗರದಲ್ಲಿ ಸಾರಿ ಶಿವಮೊಗ್ಗದಲ್ಲೂ ಆಪ್ರೇಷನ್ ಮಾಡಿಸಿದ್ವಿ.
ಸರ್ಜಿಲಿ ಅದು ಯಾಕೋ ಸರಿ ಆಗ್ಲೇ ಇಲ್ಲ ಅಲ್ಲಿ ಆಪ್ರೇಷನ್. ಆಮೇಲೆ ಇಲ್ಲಿ ಬಂದು ಮಾಡಿಸಿದ್ವಿ. ಡಾಕ್ಟ್ರ್ ಯಾರೋ ತುಂಬ ಒಳ್ಳೆ ಡಾಕ್ಟ್ರು ಗೊತ್ತಾ, ತುಂಬ
ಅದೇನೋ ಸ್ವೆಟ್ ಏನೋ ಸ್ವೆಟ್ಟಿಂದ ಆಗ್ತಿತ್ತು.
ಯಾ ಗೊತ್ತಿಲ್ಲ ಅದು ಏನು ಪ್ರಾಬ್ಲಮ್ ಏನ್ರಿಂದ ಅಂತ ಗೊತ್ತಿಲ್ಲ ನಮಗೆ. ಒಟ್ಟು ಸಣ್ಣದೊಂದು ಗಂಟಾಗಿತ್ತು ಹ್ಮ್ ತೊಡೆ ಸಂದಿಗೆ ಅವನಿಗೆ. ಆಮೇಲೆ ಆಮೇಲೆ ಓಡಾಡಕ್ಕೆ ಬರ್ತಿರ್ಲಿಲ್ಲ, ಅದು ಎರಡು ಆಗ್ಬಿಟ್ಟಿತ್ತು. ಆಮೇಲೆ ಸಣ್ಣದ ಇಷ್ಟಿಷ್ಟು ಸಣ್ಣದೆರಡು, ತುಂಬ ಸಣ್ಣ ಇದ್ದ ಅವನು, ಎಲ್ ಕೆ ಜಿ ಅಲ್ಲ ಯು ಕೆ ಜಿ ಇದ್ದ.
U K G
ಆವಾಗ ಇಲ್ಲೇ ಆಪ್ರೇಷನ್ ಮಾಡಿಸ್ಕೊಂಡು ಇಲ್ಲೇ ಇದ್ದು ಹೋದ್ವಿ ಅಷ್ಟೇ, ಮತ್ತೇನು ದೊಡ್ಡ ಪ್ರಾಬ್ಲಮ್ ಏನಲ್ಲ ಅವನಿಗೆ. ಆದ್ರೆ ಶಿವಮೊಗ್ಗದಲ್ಲಿ ಮಾಡಿಸಿ ಒಂದ್ ಎರಡು ತಿಂಗಳು ಮೂರು ತಿಂಗಳಿಗೋ ಏನೋ ಮತ್ತೆ ಅವನಿಗೆ ಅದೇ ಜಾಗದಲ್ಲೇ ಆಯ್ತು. ಆದ್ರೆ ಎರಡಾಯ್ತು ಅವಾಗ. ಶಿವಮೊಗ್ಗದಲ್ಲಿ ಮಾಡಿಸಿದಾಗ ಒಂದಾಗಿತ್ತು. ತುಂಬಾ ಒಂದು ವರ್ಷ ಟ್ರೀಟ್ಮೆಂಟ್ ಮಾಡಿಸಿದ್ವಿ.
ಹ್ಞೂ
ಹಾಕ್
ಚಿನ್ನಿ ಗೂಗಲ್ ಹಾಕು.
ಆಗುಂಬೆ.
ಆಮೇಲೆ ಅಲ್ಲ ಏನೋ ಅಂದೆ ಏನೋ ಅಂದೆಲ್ಲ ಹಾಂ ಒಂದು ವರ್ಷ ಟ್ರೀಟ್ಮೆಂಟ್ ಮಾಡಿದ್ವಿ, ಮಾತ್ರಲೇ ಇದಾಗುತ್ತೆ ಅಂತ ಹೇಳಿ. ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಅದು ದೊಡ್ಡದಾಗ್ತಾ ಬಂತು.
ಸ್ಟ್ರೈಟ್
ಹಾಗಾಗಿ ಅಲ್ಲೂ ಆಪ್ರೇಷನ್ ಮಾಡಿಸಿದ್ವಿ, ಆಮೇಲೆ ಇಲ್ಲೂ ಆದ್ವಿ. ಯಾರೋ ಯಾರೋ ಒಬ್ರು ಶ್ರೇನ್ ಯಾಕೆ ಇಲ್ಲಿ ಇಟ್ಕೊಂಡಿದ್ರಿ ಅಂತ ಕೇಳಿದ್ರು. ಹಂಗಾಗಿ ಎಷ್ಟು ಕಿಲೋಮೀಟ್ರ್ ಇದೆ ಇನ್ನು?
ಫೋರ್ಟಿ ಫೈವ್
ಹೌದಾ ರೀ, ಅದೇ ನಮಗೆ ಹತ್ರ ಆಗ್ತಿತ್ತಾ ಅಂತ. ಇದೇ ಹತ್ರನಾ? ನಮ್ಗೆ ಗೂಗಲ್ ಅಕ್ಕ ಅಲ್ಲಿಂದ ಕರ್ಕ ಬಂದ್ಲು ಬರ್ತಾ.
ಬರ್ತಾ ಹಾಕಿದ್ದೆ ಉಡುಪಿ ಮನೆ ಕೂಡ.
ನಾವಿರತ್ತು ಒಂದು ಅಕ್ಷರ ಮಾತಾಡ್ತಿಲ್ಲಪ್ಪ ದೇವ್ರೆ. ನಾನು ಅದೇ ಅಂತೀನಿ, ಏನಾಗಿ ನಾನು ಹಿಂಗೆ ಅಲ್ಲನೇ ಇರೋದು ಅಂತಾರೆ. ಅಯ್ಯೋ ದೇವ್ರೇ ಪರಮಾತ್ಮ, ಒಂದು ಅಕ್ಷರ ಹಾ ಹಾ ಇಂಥದಕ್ಕೇನು ಕಮ್ಮಿ ಇಲ್ಲ. ಮತ್ತೆ ನನಗೆ ಪಾನ್ ಹಾಕ್ಸಕ್ ಹೋಗಿದ್ರಾ ಚಿನ್ನಿ, ಪಾನ್ ಹಾಕೋದನ್ನ ವಿಡಿಯೋ ಮಾಡ್ಕೊಂಬಾರಿ ಅಂತ ಅವಳನ್ನ ಕಳಿಸಿದ್ದೆ. ಅವಳು ಇಲ್ಲಿಂದ ನನ್ನ ಹತ್ರ ಏನಂದ್ಲು, ಡ್ಯಾಡಿಗೆ ಐಸ್ ಕ್ರೀಮ್ ತರಕ್ಕೆ ಹೇಳ್ತೀನಿ ಅಂತ ಹೇಳಿದ್ಲು. ನೀನೇ ಹೋಗು ಹೆಂಗಿದ್ರಿ ಹೋಗ್ತೀಯಲ್ಲ ಅಂತ ನಾನು ಪಾನ್ ಹಾಕ್ಸೋದಕ್ಕೆ ಅಂತ ನಾನು ಮೊಬೈಲ್ ಕೊಟ್ಟು ಕಳಿಸ್ದೆ. ಹೋಳಿಗೆ ಅದು ಭಟ್ರ ಮನೆದು, ಭಟ್ರ ಮನೆ ಊಟ ಅಂತ ಅವತ್ತು ಹಾಕಿದ್ದೆಲ್ಲ, ಅದ್ರ ಎದುರುಗಡೆ ಪಾನ್ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಎರಡು ಪಾನ್ ಹಾಕ್ಸ್ಕೊಂಬನ್ರಿ ಅಂದೆ. ಅವ್ರ ಡ್ಯಾಡಿ ಅಲ್ಲಿಂದ ಅವಳು ಹೋಗ್ತಿದಂಗೆನೆ ವಾಪಸ್ ಪಟ್ ಅಂತ ಬಂದ್ಲು. ಯಾಕೆ ಪಾನ್ ಇಟ್ಬೇಗ ಹಾಕೊಟ್ರ ಅಂದೆ. ಇಲ್ಲ ಡ್ಯಾಡಿ ಬೈದ್ ಕಳ್ಸಿದ್ರು, ತಿಂದು ತಿಂದು ದಪ್ಪ ಆಗಿದೇನೋ ನಿಮ್ಮ ಮನೆ ಅಂದ್ರಂತೆ. ಹಂಗಾಗಿ ಹಂಗೆ ಬಂದಿದ್ದಾಳೆ. ಮನೆಗೆ ಹೋದ್ಮೇಲೆ ಕೊಡಿಸ್ತೀನಿ, ಈಗ ಇಲ್ಲಿ ಕೊಡ್ಸಲ್ಲ ಅಂದ್ರಂತ. ಅಲ್ಲಿ ಇತ್ತ ಐಸ್ ಕ್ರೀಮು? ಅಷ್ಟು ದಪ್ಪ ಆಗಿದ್ದೀನ ನಾನು ಅಂದಿಲ್ಲ. ಈಗ ತೆಳ್ಳಗಾಗಿದ್ದಾಳೆ ಈ ಸಲ, ಈ ಸಲ ತೆಳ್ಳಗಾಗಿದ್ದಾಳಲ್ಲ ರೀ. ಹ್ಞೂ ತೆಳ್ಳಗಾಗಂತ ಬೈತಾ ಇದ್ದಾರೆ. ತಂದು ಕೊಟ್ಟಿಲ್ಲ ಐಸ್ ಕ್ರೀಮ್, ಒಂದೇ ದಿನ ತಂದು ಕೊಟ್ಟಿದ್ದೆ, ಆಮೇಲೆ ಒಂದೇ ದಿನ ಐಸ್ ಕ್ರೀಮ್ ತಂದು ಕೊಟ್ಟಿದ್ದೆ.
ಇದು ಒಂಥರ ಶಾಪಿಂಗ್ ವ್ಲಾಗೇ ಆಗೋಯಿತು, ಕೆಲಸಕ್ಕಿಂತ ಶಾಪಿಂಗೇ ಜಾಸ್ತಿ ಆಯಿತು. ಹೇಗಿತ್ತು ನಮ್ಮ ಶಾಪಿಂಗ್ ವ್ಲಾಗ್ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಾವು ಆಗುಂಬೆಗೆ ಕೂಡ ಬಂದ್ವಿ. ಆಮೇಲೆ ನಾನು ಏನು ವ್ಲಾಗ್ನ ಮಾಡಲಿಲ್ಲ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.